ನಮಸ್ಕಾರ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ A1 News. ನಾನು ನಿಮ್ಮ ಮಲ್ಲಿಕಾರ್ಜುನ್ ಬಂಡೆ. ನಗರದ ಪಂಚಾಯತ್ ರಾಜ್ ಮಹಾವಿದ್ಯಾಲಯದಲ್ಲಿ ಪತ್ರಿಕಾ ದಿನಾಚರಣೆ, ಸಾಧಕರಿಗೆ ಸನ್ಮಾನ ಹಾಗೂ 10ನೇ ಮತ್ತು ಪಿಯುಸಿ ತರಗತಿಗೆ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ದಿಲೀಪ್ ಕುಮಾರ್ ಉತ್ತಮ್, ಹನಲಿಂಗ ರುದ್ರಮನೆ ಶಿವಾಚಾರ್ಯ, ಆಕಾಶ್ ಖಂಡಾಳೆ, ನರಸಿಂಹರೆಡ್ಡಿ ಗದ್ಲೇಗಾಂವ್, ಸೂರ್ಯಕಾಂತ್ ಮದಕಟ್ಟಿ ಹಾಗೂ ಕಲ್ಯಾಣರಾವ್ ಮದರ್ಗಾಂವ್ಕರ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಲವು ಮುಖಂಡರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಹ ಏನು ದಿಲೀಪ್ ಕುಮಾರ್ ಉತ್ತಮ್ ಮಾತನಾಡಿ, ವಿದ್ಯಾರ್ಥಿಗಳು ಪತ್ರಿಕೆಗಳು ಓದುವುದು ಹವ್ಯಾಸ ಮಾಡಿಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ಅದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪತ್ರಿಕೆಗಳು ಓದುವುದರಿಂದ ತನ್ನ ಜ್ಞಾನಾರ್ಜನೆ ಉತ್ತಮವಾಗಲಿದೆ. ಹೀಗಾಗಿ ದಿನನಿತ್ಯ ವಿದ್ಯಾರ್ಥಿಗಳು ಪತ್ರಿಕೆ ಓದಬೇಕೆಂದು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
दूसरों से यहाँ पर आकर सभी को एक जगह में लाकर इतना बड़ा इंस्टीट्यूट खड़ा करना ये जोक नहीं है। मैंने बहुत सारे बड़े बड़े लोग देखा, उनके हाथ से इंस्टीट्यूट चलाना नहीं हो रहा। एक सामने को दूसरे को कैसे
ಹೇಳ್ತಾ ಇದ್ದೆ. ಏನಾಗ್ತದೆ, ಒಂದು ಎರಡು ನಾಲ್ಕು ಮಾತು ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಎಲ್ಲವೂ ಒಂದು ಪತ್ರಿಕೆ ದಿನಾಚರಣೆ ಬಗ್ಗೆ ಮತ್ತು ಪತ್ರಿಕೆಯ ಪ್ರಾಮುಖ್ಯತೆ ಬಗ್ಗೆ ಮತ್ತೆ ಪತ್ರಿಕೋದ್ಯಮದ ಬಗ್ಗೆ ಈಗ
एक प्रकार का रेवोल्यूशन लाई है। इस तरह पेपरों में वो ताकत है, पेपरों में शब्द शक्ति।
ಇಲ್ಲ, ನೇರ ನುಡಿಯಾಗಿ ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದುವಂತ ಕೆಲಸ ಮಾಡ್ತಾ ಇದೆ, ಓರೆ ಕೋರೆಗಳನ್ನು ತಿದ್ದುವಂತ ಕೆಲಸವನ್ನ ಪತ್ರಿಕಾ ರಂಗ ಮಾಡ್ತಾ ಇದೆ. ಹೀಗಾಗಿ ಅಂತ ಪತ್ರಕರ್ತರಿಗೆ ಒಂದು ಸತ್ಕಾರ ಸಮಾರಂಭವನ್ನ ನಾನು ಬಹಳ ಮನಸಾರೆ ಮಾಡಬೇಕು ಅಂತ ಹಂಬಲದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಬಹುಶಃ ನಮ್ಮೆಲ್ಲ ಬಸವ ಕಲ್ಯಾಣದ ಎಲ್ಲ ಪತ್ರಿಕಾ ಬಳಗದವರು, ಬಹುಶಃ ಒಂದು ಧರ್ಮದ ಕಾರ್ಯಕ್ರಮ ಆಗಿರ್ಬೋದು, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲಾ ರಂಗದಲ್ಲಿ ಸಾಧನೆ ಮಾಡಿರುವಂತಹ ಆ ಸಣ್ಣ ಸಣ್ಣ ಸುದ್ದಿಗಳನ್ನ ಜಿಲ್ಲೆಗೆ ಮುಟ್ಟಿಸುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಿಮ್ಮ ಪತ್ರಿಕಾ.